Hi, welcome back to my YouTube channel. ಇವತ್ತು ನೋಡಿ ಸುಲಭವಾಗಿ ಎಣ್ಗಾಯಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿ, ನಾನು ಕಟ್ ಮಾಡಿ ಇಟ್ಕೊಂಡಿರೋಂಥ 2 ದಪ್ಪ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅದಕ್ಕೆ 1 ಸ್ಪೂನು ಜೀರಾ ಪೌಡರು, 1.5 ಸ್ಪೂನಷ್ಟು ಧನಿಯಾ ಪೌಡ್ರು, ಮತ್ತು ಸ್ವಲ್ಪ ಖಾರಕ್ಕೆ ಅಂತ 1 ಸ್ಪೂನು ಅಚ್ಚ ಖಾರದ ಪುಡಿ, ಮತ್ತು 1 ಸ್ಪೂನು ನಾನು ರೆಡ್ ಚಿಲ್ಲಿ ಪೌಡರು ಅಂದರೆ ಕಾಶ್ಮೀರಿ ಚಿಲ್ಲಿ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಹಾಗೆ ಅರ್ಧ ಸ್ಪೂನಷ್ಟು ಅರಿಶಿಣ, ಅರ್ಧ ಸ್ಪೂನು ಗರಂ ಮಸಾಲ, ಇದಿಷ್ಟನ್ನು ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, 2 ಸ್ಪೂನ್ ಎಣ್ಣೆ, 3/4 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದಿಷ್ಟನ್ನು ಹಾಕಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲನೂ ಉಪ್ಪು ಹಾಕಿರ್ತೀವಲ್ಲ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಎಣ್ಣೆ ಇದೆಲ್ಲ ಒದ್ದೆ ಇರುತ್ತಲ್ವ ತೇವಾಂಶ, ಹಾಗಾಗಿ ಅದು ಎಲ್ಲ ಕ್ಲೀನಾಗಿ ಒದ್ದೆ ಥರ ಮಿಕ್ಸ್ ಆಗುತ್ತೆ, ಪೇಸ್ಟ್ ಥರ ನೋಡಿ. ಇವಾಗ ಇದಕ್ಕೆ ನಾವು ಬಾಣಲಿ ಕಾಯೋಕ್ಕಿಟ್ಟು ಎಣ್ಣೆ ಹಾಕಿ, ಕಪ್ಪು ಬದನೆಕಾಯಿ ಬರುತ್ತಲ್ಲ ಉದ್ದದ್ದು, ಆ ಬದನೆಕಾಯಿನ ನಾನು ಹಾಕ್ತಾಯಿದ್ದೀನಿ. ಅದು ಅಮ್ಮನ ಮನೇಲಿ ತುಂಬ ಚೆನ್ನಾಗಿ ಬಿಟ್ಟಿತ್ತು ಫ್ರೆಶ್ ಬದನೆಕಾಯಿ. ಅದಕ್ಕೆ ನಾನು ಅದನ್ನೇ ಕಿತ್ಕೊಂಬಂದು ಒಂದು ಉದ್ದದ ಬದನೆಕಾಯಿನ 2 ತುಂಡು ಮಾಡಿ ಅದಕ್ಕೆ ಮಿಕ್ಸ್ ಮಾಡಿ ನಾನು ಸ್ಟಫಿಂಗ್ ಮಾಡ್ತಾಯಿದ್ದೀನಿ ಒಳಗಡೆ. ನೋಡಿ, ನಾನು ಅದನ್ನು ಹಾಕಿ ಮಿಕ್ಸ್ ಮಾಡಿಟ್ಟಿದ್ದನ್ನ ಸ್ಟಫಿಂಗ್ ಮಾಡಿ ಫುಲ್ಲು ಎಣ್ಣೆಲೇ ಹಾಕಿ ಎಲ್ಲ ಕಡೆ ಬೇಯಿಸ್ಕೋಬೇಕು ನೋಡಿ ಎಣ್ಣೆಲೇ. ಇನ್ನು ಉಳಿದಿರೋಂಥ ಈರುಳ್ಳಿ ಮಿಕ್ಸ್ನ ನಾನು ಇದೆಲ್ಲ ಮಸಾಲೆ ಎಣ್ಣೆಲಿ ಫ್ರೈ ಆದಮೇಲೆ ಮೇಲೆ ಹಾಕಿ ಒಂದು ಸರಿ ಹಾಗೆ ಒಂದು 2 ನಿಮಿಷ ಬಿಡ್ತೀನಿ. ಆನಂತರ ಅದನ್ನು ಪಾತ್ರೆ ತೊಳೆದು ಸ್ವಲ್ಪ ಇನ್ನೊಂದು 2 ಸ್ಪೂನು ಕಡಲೆಕಾಯಿ ಎಣ್ಣೆ ಚೆನ್ನಾಗಿರುತ್ತೆ ಟೇಸ್ಟಿಗೆ ಅಂತ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಪ್ಲೇಟ್ ಮುಚ್ಚಿಟ್ಟಿದ್ದೆ. ಆಮೇಲೆ ಸ್ವಲ್ಪ ಅದೆಲ್ಲ ಬೆಂದಿದೆ ಅಂತ ಗೊತ್ತಾದ ಮೇಲೆ ಸ್ವಲ್ಪ ನೀರು ಚೂಕ್ಸಿ ಅದನ್ನು ಬೇಯೋಕ್ಕಿಟ್ಟು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಇಳಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಅದಕ್ಕೆ ಜೊತೆಗೆ ಕಾಂಬಿನೇಷನ್ ಆಗಿ ರವೆ ರೊಟ್ಟಿ ಮಾಡಿದ್ದೆ. ನಮ್ಮನೇಲಿ ತುಂಬ ಇಷ್ಟ ಎಲ್ರಿಗೂ ರವೆ ರೊಟ್ಟಿ, ಹಾಗಾಗಿ ನಾನು ಜಾಸ್ತಿ ರವೆ ರೊಟ್ಟಿ ಮಾಡ್ತಾಯಿರ್ತೀನಿ. ರವೆ ರೊಟ್ಟಿ ಎಣ್ಗಾಯಿ ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಒಂದು ಸರಿ ಟ್ರೈ ಮಾಡಿ ನೋಡಿ. ತುಂಬಾ ಸಿಂಪಲ್ ಆಗಿದೆ ನೋಡಿ, ಏನೂ ಸಾಮಗ್ರಿಗಳು ಜಾಸ್ತಿ ಬೇಕಾಗಿರಲ್ಲ, ಮನೇಲಿರೋದನ್ನೇ ಹಾಕಿದ್ರೆ ಸಾಕು, ತುಂಬ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿ, ಪ್ಲೀಸ್ ಕಮೆಂಟ್ ಮಾಡಿ. Okay, thank you.